ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಈಗ ಸ್ವತಃ ರಾವಣನೇ ರಾಮನ ವಿರುದ್ಧ ಯುದ್ಧ ಮಾಡುವ ಸಲುವಾಗಿ, ತನ್ನ ಅಂತಿಮ ಯುದ್ಧವನ್ನು ನಡೆಸುವ ಸಲುವಾಗಿ ತನ್ನ ಸಮಸ್ತ ಸೇನೆಯನ್ನು, ತನ್ನಲ್ಲಿರುವ ಎಲ್ಲ ವೀರರನ್ನು ಕರೆದುಕೊಂಡು ಉತ್ತರದ ಬಾಗಿಲಿನಿಂದ ಹೊರಬಂದು ರಾಮ ಲಕ್ಷ್ಮಣರಿಂದ ಪಾಲಿತವಾಗಿದ್ದ ಆ ಸೇನೆಯ ಮೇಲೆ ಆತ ದಾಳಿ ಮಾಡುತ್ತಿರುವನು. ಆ ರೀತಿಯಲ್ಲಿ ರಾವಣನ ಬಾಣಗಳಿಂದ ಅಂಗಾಂಗಗಳು ಕತ್ತರಿಸಿ ಕೆಳಕ್ಕೆ ಬಿದ್ದ ಕಪಿಗಳಿಂದ ನೆಲವು ಅಲ್ಲಿ ತುಂಬಿ ಹೋಯಿತು. ರಾವಣನ ಬಾಣಾಘಾತವನ್ನು ಒಂದೊಂದು ತಡೆ ಕಡೆಯೂ ಸಹ ಪತಂಗದ ಹುಳುಗಳು ಉರಿಯುತ್ತಿರುವ ಬೆಂಕಿಯನ್ನು ತಡೆದುಕೊಳ್ಳಲಾರದಂತೆ ವಾನರರು ತಡೆಯಲಾರದವರಾದರು. ಅಗ್ನಿ ಜ್ವಾಲೆಗೆ ಸಿಕ್ಕಿ ಸುಟ್ಟು ಹೋಗುವ ಆನೆಗಳಂತೆ ಆ ಕಪಿಗಳು ಹರಿತವಾದ ಬಾಣಗಳ ಹೊಡೆತಕ್ಕೆ ಸಿಕ್ಕಿ ಕೂಗಿಕೊಳ್ಳುತ್ತಾ ಓಡಿ ಹೋದರು. ದೊಡ್ಡ ಮೇಘಗಳನ್ನು ಗಾಳಿಯು ನಾಶಪಡಿಸುವಂತೆ ರಾವಣನು ಕಪಿಸೈನ್ಯಗಳನ್ನು ಬಾಣಗಳಿಂದ ನಾಶಪಡಿಸುತ್ತಾ ಆ ಸಂಗ್ರಾಮದಲ್ಲಿ ನಡೆದಾಡಿದನು. ಕಪಿಗಳೊಡನೆ ಕದನವನ್ನು ಬಲವಾಗಿ ಮಾಡಿ ರಾಕ್ಷಸ ರಾಜನು ಅನಂತರ ವೇಗದಿಂದ ರಾಮನಲ್ಲಿಗೆ ಬಂದನು. ಕಪಿಗಳು ಪೆಟ್ಟು ತಿಂದು ಸಂಗ್ರಾಮದಲ್ಲಿ ಪಲಾಯನ ಮಾಡುತ್ತಿರುವುದನ್ನು ಕಂಡು ಸುಗ್ರೀವನು ಕೇಂದ್ರದಲ್ಲಿ ಸುಷೇಣನನ್ನು ರಕ್ಷಣೆಗಾಗಿ ನಿಲ್ಲಿಸಿ ಅದ್ಭುತವಾದ ಯುದ್ಧ ನಡೆಸಲು ಸಂಕಲ್ಪಿಸಿದನು. ಪರಾಕ್ರಮದಲ್ಲಿ ತನಗೆ ಸಮನಾದ ಆ ವಾನರನನ್ನು ರಕ್ಷಣೆಗೆ ನಿಲ್ಲಿಸಿ ವೀರನಾದ ಸುಗ್ರೀವನು ಮರವನ್ನೇ ಆಯುಧವನ್ನಾಗಿ ಹಿಡಿದು ಶತ್ರುವಿಗೆ ಅಭಿಮುಖವಾಗಿ ಹೊರಟನು. ಎರಡು ಪಕ್ಕಗಳಲ್ಲಿಯೂ ಹಿಂದೆಯೂ ಸೇನಾ ನಾಯಕರೆಲ್ಲರೂ ದೊಡ್ಡ ಬೆಟ್ಟಗಳನ್ನು, ವಿಧ ವಿಧದ ದೊಡ್ಡ ಮರಗಳನ್ನು ಹಿಡಿದು ತಾವಾಗಿಯೇ ಹಿಂಬಾಲಿಸಿದರು. ದೊಡ್ಡ ಧ್ವನಿಯಿಂದ ಗಟ್ಟಿಯಾಗಿ ಕೂಗುತ್ತಾ ವಿಧ ವಿಧದ ಶ್ರೇಷ್ಠ ರಾಕ್ಷಸರನ್ನು, ಇತರರನ್ನು ಅಂದರೆ ಸಾಮಾನ್ಯರನ್ನು ಬೀಳಿಸುತ್ತಾ ಮುಂದೆ ನಡೆದನು. ಪ್ರಳಯದ ಸಮಯದಲ್ಲಿ ವಾಯುವು ಚೆನ್ನಾಗಿ ಬೆಳೆದಿರುವ ಮರಗಳನ್ನು ಕೆಡಗುವಂತೆ ದೊಡ್ಡ ಶರೀರಿಯಾದ ಕಪಿರಾಜ ಸುಗ್ರೀವನು ರಾಕ್ಷಸರನ್ನು ಅರೆದು ಹಾಕಿದನು. ಮೇಘವು ಗಾಡಿನಲ್ಲಿ ಹಕ್ಕಿಗಳ ಹಿಂಡುಗಳ ಮೇಲೆ ಕಲ್ ಮಳೆ ಕರೆಯುವಂತೆ ಸುಗ್ರೀವನು ರಾಕ್ಷಸರ ಸೈನ್ಯಗಳ ಮೇಲೆ ಬೆಟ್ಟಗಳ ಮಳೆಯನ್ನು ಸುರಿಸಿದನು. ಕಪಿರಾಜನು ಎಸೆದ ಬೆಟ್ಟಗಳ ರಾಶಿಗಳಿಂದ ರಾಕ್ಷಸರು ಕತ್ತರಿಸಲ್ಪಟ್ಟ ಪರ್ವತಗಳಂತೆ ನೆಲಕ್ಕೆ ಉರುಳಿದರು. ಅವರ ತಲೆಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದವು. ರಾಕ್ಷಸರು ಸುಗ್ರೀವನಿಂದ ಪೆಟ್ಟು ತಿಂದು ಸುತ್ತಲೂ ಸತ್ತು ಬೀಳುತ್ತಾ ಬೀಳುವ ಬೀಳುವಾಗ ಕೂಗಿಕೊಳ್ಳುವಾಗ ಹೇಳಿ ಕೇಳಿ ಧನುರ್ಧಾರಿಯಾದ ವಿರೂಪಾಕ್ಷನೆಂಬ ರಾಕ್ಷಸನು ತನ್ನ ಹೆಸರನ್ನು ಕೂಗಿ ಹೇಳಿದನು. ಅಜೇಯನಾದ ಆತನು ರಥದಿಂದ ಇಳಿದು ಆನೆಯ ಹೆಗಲನ್ನು ಹತ್ತಿದನು. ಮಹಾರಥಿಕನಾದ ಆ ವಿರೂಪಾಕ್ಷನು ಆನೆಯನ್ನೇರಿ ಭಯಂಕರ ಧ್ವನಿಗೈಯುತ್ತಾ ಕಪಿಗಳನ್ನು ಎದುರಿಸಿದನು. ತನ್ನ ಸೈನ್ಯದ ಎದುರಿಗಿದ್ದ ಸುಗ್ರೀವನ ಮೇಲೆ ಭಯಂಕರವಾದ ಬಾಣಗಳನ್ನು ಪ್ರಯೋಗಿಸಿ ಕಂಗೆಟ್ಟಿದ್ದ ರಾಕ್ಷಸರಿಗೆ ಹರ್ಷವನ್ನು ಉಂಟು ಮಾಡುತ್ತಾ ಅವರನ್ನು ನಿಲ್ಲಿಸಿದನು. ಆ ರಾಕ್ಷಸನು ಹರಿತವಾದ ಬಾಣಗಳಿಂದ ಹೊಡೆಯಲು ಕಪಿರಾಜನು ಬಹುಕೋಪದಿಂದ ಕೆರಳಿ ಅವನನ್ನು ಕೊಲ್ಲುವುದಕ್ಕೆ ಸಂಕಲ್ಪಿಸಿದನು.
ಚೆನ್ನಾಗಿ ಯುದ್ಧ ಮಾಡುವವನಾದ ಶೂರನಾದ ಆ ವಾನರನು ಮರವನ್ನು ಕಿತ್ತು ಅವನ ಎದುರಿಗೆ ಬಂದು ಅವನ ಮಹಾಗಜಕ್ಕೆ ಹೊಡೆದನು. ಸುಗ್ರೀವನ ಆ ಏಟಿಗೆ ಆ ಮಹಾಗಜವು ಒಂದು ಧನುಸ್ಸಿನ ಅಳತೆಯಷ್ಟು ಮಾತ್ರ ಹಿಂದೆ ಸರಿದು ಕುಕ್ಕರಿಸಿ ಕೂಗಿಕೊಂಡಿತು. ಪರಾಕ್ರಮಿಯಾದ ಆ ರಾಕ್ಷಸನು ಹೊಡೆಯಲ್ಪಟ್ಟ ಆ ಆನೆಯಿಂದ ಬೇಗ ಸರಿದು ಸರಿದು ಬಂದು ಎದುರಿನಲ್ಲಿದ್ದ ಶತ್ರುವಿನ ಸಮೀಪಕ್ಕೆ ಸಾರಿದನು. ವೇಗವುಳ್ಳ ಪರಾಕ್ರಮಿಯಾದ ಅವನು ಎತ್ತಿದ ಚರ್ಮದ ಗುರಾಣಿಯನ್ನು ಕತ್ತಿಯನ್ನು ಹಿಡಿದು ಸಿದ್ಧನಾಗಿ ನಿಂತಿದ್ದ ಸುಗ್ರೀವನನ್ನು ಹೆದರಿಸುವಂತೆ ಬಳಿ ಸಾರಿದನು. ಸುಗ್ರೀವನು ಅವನ ಮೇಲೆ ಪ್ರತಿಯಾಗಿ ಕೋಪಗೊಂಡು ಮೇಘದಂತಿದ್ದ ದೊಡ್ಡ ಬಂಡೆಯನ್ನು ಹಿಡಿದುಕೊಂಡು ವಿರೂಪಾಕ್ಷನ ಮೇಲೆ ಎಸೆದನು. ಆ ಶಿಲೆಯು ಬೀಳುತ್ತಿರುವುದನ್ನು ಕಂಡು ಸಮರ್ಥನಾದ ಆ ರಾಕ್ಷಸ ಶ್ರೇಷ್ಠನು ತಪ್ಪಿಸಿಕೊಂಡು ಕತ್ತಿಯಿಂದ ಅದನ್ನು ಹೊಡೆದನು. ಬಲಿಷ್ಠನಾದ ಆ ರಾಕ್ಷಸನ ಖಡ್ಗ ಪ್ರಹಾರವು ತಾಕಿ ವೀರನಾದ ವಾನರನು ಸ್ವಲ್ಪ ಕಾಲ ಮೈಮರೆತವನಂತೆ ಆದನು. ಅನಂತರ ಥಟ್ಟನೆ ಎದ್ದು ವೇಗದಿಂದ ಮುಷ್ಟಿಯನ್ನು ತಿರುಗಿಸಿ ಆ ಮಹಾ ಸಂಗ್ರಾಮದಲ್ಲಿ ರಾಕ್ಷಸನ ಎದೆಯಲ್ಲಿ ಬೀಳಿಸಿದನು. ಮುಷ್ಟಿಯ ಹೊಡೆತ ಬಿದ್ದರೂ ರಾಕ್ಷಸನಾದ ವಿರೂಪಾಕ್ಷನು ಕೋಪಗೊಂಡು ತನ್ನ ಖಡ್ಗದಿಂದ ಸುಗ್ರೀವನ ಕವಚವನ್ನು ಬೀಳಿಸಿ ಕಾಲುಗಳಿಂದ ಒದೆದನು. ನೆಲಕ್ಕೆ ಬಿದ್ದ ವಾನರನು ಮೇಲಕ್ಕೆದ್ದು ಸಿಡಿಲಿಗೆ ಸಮಾನವಾದ ಅಂಗೈ ಹೊಡೆತವನ್ನು ಭಯಂಕರ ಧ್ವನಿ ಬರುವಂತೆ ಅವನ ಮೇಲೆ ಪ್ರಯೋಗಿಸಿದನು. ಸುಗ್ರೀವನ ಅಂಗೈ ಹೊಡೆತವನ್ನು ಆ ರಾಕ್ಷಸನು ಚಾತುರ್ಯದಿಂದ ತಪ್ಪಿಸಿಕೊಂಡು ಮುಷ್ಟಿಯಿಂದ ಎದೆಗೆ ಹೊಡೆದನು. ತನ್ನ ಹೊಡೆತವನ್ನು ತಪ್ಪಿಸಿಕೊಂಡುದನ್ನು ನೋಡಿ ಮತ್ತಷ್ಟು ಕೋಪಗೊಂಡ ಕಪಿರಾಜ ಸುಗ್ರೀವನು ಆ ವಿರೂಪಾಕ್ಷನು ಎಚ್ಚರ ತಪ್ಪುವ ಸಮಯಕ್ಕಾಗಿ ಕಾದಿದ್ದು ತನ್ನ ದೊಡ್ಡ ಅಂಗೈಯನ್ನು ಅವನ ಹಣೆಯ ಮೂಳೆಯ ಮೇಲೆ ಬೀಳಿಸಿದನು. ಮಹೇಂದ್ರನ ವಜ್ರಾಯುಧಕ್ಕೆ ಸಮಾನವಾದ ಅಂಗೈ ಹೊಡೆತದಿಂದ ವಿರೂಪಾಕ್ಷನು ಪ್ರಸವಣಗಿರಿಯಿಂದ ಹೊಳೆಗಳು ನೀರನ್ನು ಹರಿಸುವಂತೆ ರಕ್ತವನ್ನು ಕಾರುತ್ತಾ ರಕ್ತದಲ್ಲಿ ನೆನೆದು ನೆಲಕ್ಕೆ ಬಿದ್ದನು. ನೊರೆ ಸಹಿತ ರಕ್ತದಿಂದ ತೊಯ್ದು ಕಣ್ಣು ಕೋಪದಿಂದ ಕಣ್ಣಾಲಿಗಳು ತಿರುಗಿ ಹೋದ ವಿರೂಪಾಕ್ಷನ ಕಣ್ಣುಗಳು ಮತ್ತಷ್ಟು ವಿಕಾರ ರೂಪವನ್ನು ತಳೆದುದನ್ನು ಸುತ್ತಲಿನ ಸುತ್ತಲಿದ್ದವರು ಕಂಡರು. ಮೇಲಕ್ಕೇಳುತ್ತಾ ಪಾರ್ಶ್ವಗಳಿಂದ ಹೊರಳಾಡುತ್ತಾ ತಮ್ಮ ಶತ್ರುವು ರಕ್ತದಿಂದ ನೆನೆದು ದೈನ್ಯದಿಂದ ಗರ್ಜಿಸುತ್ತಿದ್ದುದನ್ನು ಕಪಿಗಳು ಕಂಡರು. ಈ ಪ್ರಕಾರ ಆ ಸಮಯದ ಸಮರದಲ್ಲಿ ವಾನರ ರಾಕ್ಷಸರ ಸೇನಾ ಸಮುದ್ರಗಳು ಒಂದುಗೂಡಿ ದಡಗಳು ಒಡೆದು ಹೋದ ಎರಡು ಮಹಾ ಸಮುದ್ರಗಳಂತೆ ಭಯಂಕರವಾದ ಧ್ವನಿಯನ್ನು ಉಂಟು ಮಾಡಿದರು. ಮಹಾಬಲನಾದ ವಿರೂಪಾಕ್ಷನು ಕಪಿರಾಜನಿಂದ ನಾಶಗೊಂಡುದನ್ನು ನೋಡಿ ಕಪಿ ರಾಕ್ಷಸರ ಸಮಸ್ತ ಸೈನ್ಯವು ದಡಮೀರಿ ಹರಿಯುವ ಗಂಗಾ ನದಿಯಂತೆ ಆಯಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತ ಏಳನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.